ಇವತ್ತಿನ ವಿಡಿಯೋದಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇದು ಏನಪ್ಪ, ಒಬ್ಬಟ್ಟು ಮಾಡೋಣ ಅಂತ.
ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಅಡುಗೆ ಮನೆಗೆ ರಜಾ ಕೊಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಿ. ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ನನ್ನ ಗಂಡ ಒಬ್ಬಟ್ಟು ತಿನ್ನಬೇಕು ಅಂತ ಹೇಳಿದರು. ಒಬ್ಬಟ್ಟು ಮಾಡೋಣ ಅಂತ ತೆಂಗಿನಕಾಯಿ ಎಳನೀರು ಚೊಂಬಿಗೆ ಹಾಕೋಣ ಅನ್ನೋಷ್ಟರಲ್ಲಿ ಎಳನೀರೆಲ್ಲ ವೇಸ್ಟ್ ಆಗೋಯ್ತು. ಇನ್ನೊಂದು ತೆಂಗಿನಕಾಯಿ ಆದರೂ ಬರಲಿ ಎಳನೀರು ಅಂದ್ಬಿಟ್ಟು ನಿಧಾನಕ್ಕೆ ಕೆಚ್ಚಿದೆ, ಸಿಕ್ತು ಎಳನೀರು. ಸೊ ಕಾಯಿ ಕೆಚ್ಕೊಂಡು ತೆಂಗಿನಕಾಯಿ ತುರ್ಕೊತಾ ಇದ್ದೀನಿ. ಬೇಳೆ ಒಬ್ಬಟ್ಟು ಅಷ್ಟೊಂದು ಇಷ್ಟ ಆಗಲ್ಲ, ಕಾಯಿ ಒಬ್ಬಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮಗೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಮೂರು ಜನ ಒಂದೊಂದು ಕೆಲಸ ಮಾಡ್ತಿದ್ರೆ ನನ್ನ ಗಂಡ ಮಾತ್ರ ವಿಡಿಯೋ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡಿದ್ದಾರೆ ನೋಡಿ. ಒಂದು ಹೆಲ್ಪು ಮಾಡಲ್ಲ ನಾವೇನೇ ಮಾಡ್ತಿದ್ರು. ಆ ಸಣ್ಣ ಹುಡುಗಿ ಕೆಲಸ ಮಾಡ್ತೈತೆ, ಅಷ್ಟು ದೊಡ್ಡ ಹುಡುಗ ನನ್ನ ಗಂಡ ಕೆಲಸ ಮಾಡಲ್ಲ ಅಂತಾರೆ.
ಸೊ ಕಾಯಿ ಒಬ್ಬಟ್ಟು ಮಾಡೋಕ್ಕೆ ಫಸ್ಟ್ಗೆ ಇಲ್ಲಿ ನಾವು ಬೆಲ್ಲನ ಕರಗಿಸ್ಕೊತಾ ಇದ್ದೀವಿ.
ಏನು ಮಾಡೋದು ಹೇಳಿ? ಬೆಲ್ಲ ಕರಗಿಸ್ಕೊಂಡು ಅದನ್ನು ಸೋಸ್ಕೊಬಿಟ್ರೆ ಬೆಟರು. ಇಲ್ಲಾಂದರೆ ಅದರೊಳಗಡೆ ಎಷ್ಟು ಕಲ್ಲು ಇದು ಇರುತ್ತೆ, ಡಸ್ಟ್ ಇರುತ್ತೆ ಅಂದರೆ, ಸೊ ಕಲ್ಲಿರೋದ್ರ ಕಾರಣ ಅದನ್ನು ಸೋಸ್ಕೊಳ್ಳೇಬೇಕು. ಸೋಸ್ಕೊಂಡು ಆಮೇಲೆ ಪಾಕ ತೊಗೊಂಡ್ರೆ ಬೆಟರು. ಸೊ ಅಷ್ಟರಲ್ಲಿ ಇಲ್ಲಿ ಏಲಕ್ಕಿ ಕಾಯಿ ಬೇಕಿತ್ತು, ಸೊ ಅದನ್ನು ಕೆಚ್ತಾ ಇದ್ದಾರೆ ಪುಟಾಣಿ ಹುಡುಗಿ. ಏಲಕ್ಕಿ ಕೆಚ್ಚೋಕ್ಕೆ ಅದನ್ನು ಪುಡಿ ಮಾಡೋ ಬದಲು ತೆಂಗಿನಕಾಯಿ ಜೊತೆಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂದ್ಬಿಟ್ಟು ಮತ್ತು ಐಡಿಯಾ ಮಾಡ್ಕೊಂಡು ಮತ್ತು ಹಾಗೆ ತೊಗೊಂಡೋದ್ವಿ. ಮತ್ತು ಇಲ್ಲಿ ಒಂದು 2 ಸ್ಪೂನಷ್ಟು ಕಡಲೆನ ಪುಡಿ ಮಾಡ್ಕೊತಾ ಇದ್ದೀವಿ. ಕಡಲೆನ ಹಾಕೋಣ ಅಂತ ಹೇಳಿದ್ರು. ಸೊ ನಾನು ಹಾಕ್ತಿರಲಿಲ್ಲ, ನನ್ನ ಫ್ರೆಂಡ್ ಹಾಕ್ತಿದ್ದಾಳೆ ಕಡಲೆ. ಸೊ ಕಡಲೆ ಪುಡಿ ಮಾಡಿ ಇಟ್ಕೊತಾ ಇದ್ದೀವಿ. ಮತ್ತು ನೆಕ್ಸ್ಟು ತೆಂಗಿನಕಾಯಿನೂ ಪುಡಿ ಮಾಡಿಕೊಂಡ್ರೆ ಅದನ್ನು ಸ್ವಲ್ಪ ರುಬ್ಕೊಂಡ್ರೆ ನುಣ್ಣಗಾಗಿರುತ್ತಲ್ಲ, ಸೊ ಚೆನ್ನಾಗಿರುತ್ತೆ.
ತುರಿದಿದ್ರು ಕೂಡ ರುಬ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ.
ಇಲ್ಲಿ ನನ್ನ ಗಂಡ ಬಂತು ಅಂದರೆ ಸಾಕು, ಈ ಹುಡುಗಿಗೆ ಯಾವಾಗಲೂ ಅಳಿಸೋದೇ ಕೆಲಸ. ಅವ್ರ ಅಮ್ಮನ ಹತ್ರ ಒಡ್ಸೋದು ಅಳಿಸೋದು. ನನ್ನ ಗಂಡಂಗೂ ಇವಳಿಗೂ ಆಗೋದೇ ಇಲ್ಲಪ್ಪ, ಏನು ಕಿತ್ತಾಡ್ತಾರೆ ಅಂದರೆ ಪಾಪ ಒಂದು ಸಲಿನಾದರೂ ಅಳಿಸೇ ಬರೋದು ನನ್ನ ಗಂಡ ಮನೆಗೆ ಬರಬೇಕು ಅಂದರೆ. ಸೊ ನೆಕ್ಸ್ಟು ಇಲ್ಲಿ ಬೇರೆ ಪಾತ್ರೆಗೆ ಸೋಸ್ಕೊಂಡು ಪಾಕ ಆಗೋದಕ್ಕೆ ಬಿಡ್ತಾಯಿದ್ದೀವಿ. ಜಾಸ್ತಿ ಗಟ್ಟಿ ಪಾಕ ಆಗಬಾರ್ದು, ಮೀಡಿಯಮ್ ಪಾಕ ಆಗಬೇಕಷ್ಟೇ, ಒಂದೆಳೆ ಪಾಕನೂ ಬರಬಾರ್ದು. ಸೊ ಅಷ್ಟು ಆದರೆ ಸಾಕು. ಕಾಯೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಅದಕ್ಕೇ ಕಡಲೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು.
ಅದು ಹೂರಣ ಸ್ವಲ್ಪ
ಥಿಕ್ನೆಸ್ ಬರುತ್ತೆ ಮತ್ತು ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದಾರೆ. ಸೊ ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಸೊ
ಎಲ್ಲ ರೆಡಿ ಆಯಿತು. ನಿಂತ್ಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹಾಲಿಗೆ ತಂದು ಜೋಡಿಸಿ ಇಟ್ಕೊಂಡಿದ್ದೀವಿ. ಕೆಳಗಡೆ ಕುತ್ಕೊಂಡು ಆರಾಮಾಗಿ ಮಾಡ್ಬೋದು ಅಂತ. ಬೇಳೆ ಒಬ್ಬಟ್ಟಿಗಿಂತ ಆರಾಮ್ ಮಾಡ್ಬೋದು ಅನಿಸುತ್ತೆ ಕಾಯಿ ಒಬ್ಬಟ್ಟೇ, ಯಾಕಂದರೆ ಅಷ್ಟು ಆರಾಮಾಗಿ ಮಾಡ್ಬೋದು, ಏನೂ ಜಾಸ್ತಿ ರಿಸ್ಕ್ ಇರಲ್ಲ. ಸೊ ನಾನಿಲ್ಲಿ ಒಬ್ಬಟ್ಟು ಒತ್ತಕ್ಕೆ ಬರಲ್ಲ ಅಂತ ಸುಡೋಕೆ ಹೋಗಿ ಎಲ್ಲ ಸೀದಿಸ್ಬಿಟ್ಟಿದ್ದೀನಿ ನಾನೇ. ಒತ್ತಕ್ಕೆ ಬರಲ್ಲ, ಬಟ್ ಸುಡೋದಾದರೆ ಸುಡ್ತೀನಿ ನಾನು. ಒಂದೊಂದು ಸಲ ನೀಟಾಗಿ ಬರಲ್ಲ. ಎಷ್ಟು ತೆಳ್ಳಗೆ ತಟ್ಟಿದ್ದಾರೆ ನೋಡಿ. ಲಾಸ್ಟ್ ಟೈಮು ನನ್ನ ಗಂಡನೇ ನನಗೆ ತಟ್ಕೊಟ್ಟಿದ್ದು ಮನೇಲಿ ಮಾಡಿದಾಗ. ಈ ಸತಿ ಇವರು ಅಷ್ಟು ತೆಳ್ಳಗೆ ನೀಟಾಗಿ ತಟ್ತಾರೆ, ಬಟ್ ನಮಗೆ ಬರಲ್ಲ. ಸೊ ಫಸ್ಟ್ ಬೋಣಿ ನನ್ನ ಗಂಡನೇ ನೋಡಿ ತಿನ್ಕೊತಾ ಇರೋದು. ನಾವು ಕಷ್ಟಪಟ್ಕೊಂಡು ಮಾಡ್ತಾಯಿದ್ದೀವಿ, ಇವರು ಆರಾಮಾಗಿ ತಿನ್ಕೊತಾ ಇದ್ದಾರೆ. ಅದು ತುಪ್ಪ ಅಂತೂ ಮಿಸ್ಸೇ ಆಗಲ್ಲ, ಎಲ್ಲೋದ್ರೂ ತುಪ್ಪ ಮಾತ್ರ ಮಿಸ್ ಆಗಲ್ಲ. ಬಿಸಿ ಬಿಸಿ ಒಬ್ಬಟ್ಟು ಜೊತೆಗೆ ತುಪ್ಪ ಹಾಕ್ಕೊಂಡು ಸೊ ಎಲ್ಲ ಸುಟ್ಟಿ ಆದಮೇಲೆ ನಾವು ಕೂಡ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ.
ಸೇವಿಸ್ತಾ ಇದ್ದಾರೆ.
ಚೆನ್ನಾಗಾಗಿತ್ತು. ಸ್ವೀಟು ಅಷ್ಟೇ, ಏನೋ ಜಾಸ್ತಿ ಆಗಿಲ್ಲ, ಮೀಡಿಯಮ್ ಆಗಿ ಆಗಿತ್ತು. ಸೊ ನೆಕ್ಸ್ಟ್ ಇಲ್ಲಿ ನಾನು ಬಾಕ್ಸ್ಗೆ ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಮನೆಗೂ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. Okay, thank you for watching. ಯಾರ್ಯಾರಿಗೆಲ್ಲ ಒಬ್ಬಟ್ಟು ಇಷ್ಟ ಒಂದು ಲೈಕ್ ಮಾಡಿಬಿಡಿ.